Chincholi ತಾಲೂಕಿನಾದ್ಯಂತ ಸುರಿದ ಭಾರಿ ಮಳೆಗೆ ಚಿಮ್ಮ ಇದ್ಲಾಯಿ ಗ್ರಾಮದ ಚೆನ್ನಪ್ಪ ಕೆಣಗಿ ಅವರ ಮನೆಗೆ ಮಳೆ ನೀರು ನುಗ್ಗಿ ಅಪಾರ ಹಾನಿ ಉಂಟಾಗಿದೆ. ಮನೆಯಲ್ಲಿದ್ದಂಥ ವಸ್ತುಗಳು ಮಳೆ ನೀರಿನಿಂದ ಸಂಪೂರ್ಣ ಹಾಳಾಗಿ ಹೋಗಿದೆ. ರಸ್ತೆ ಪಕ್ಕಕ್ಕೆ ಚರಂಡಿ ವ್ಯವಸ್ಥೆ ಮಾಡದೇ ಇರುವುದರಿಂದ ಈ ಅವಘಡ ಸಂಭವಿಸಿ ಚರಂಡಿ ನೀರು ಮನೆಯೊಳಗೆ ತುಂಬಿ ಮನೆಯಲ್ಲಿರುವ ವಸ್ತುಗಳು ಹಾಳಾಗಿವೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮಳೆ ನೀರಿನಿಂದ ಹಾನಿಗೊಳಗಾಗಿರುವ ಮನೆಗಳಿಗೆ ಪರಿಹಾರ ನೀಡಬೇಕು ಎಂದು ಚಿಮ್ಮ ಇದ್ಲಾಯಿ ಗ್ರಾಮದ ಚೆನ್ನಪ್ಪ ಕೆಣಗಿ ಆಗ್ರಹಿಸಿದರು. Sanjeev Kumar Patil, on spot news, Chincholi. ಅದೇ ರೀತಿಯಾಗಿ ವಾಡಿ ಪಟ್ಟಣದಲ್ಲಿ ಇಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಸುರಿದ ಧಾರಾಕಾರ ಮಳೆಗೆ ವಿವಿಧ ಬಡಾವಣೆಗಳು ಜಲಾವೃತಗೊಂಡು ಬಹಳಷ್ಟು ಮನೆಗಳಿಗೆ ನೀರು ನುಗ್ಗಿ ಮನೆಯೊಳಗೆ ಸೇರಿಕೊಂಡು ಕುಟುಂಬಸ್ಥರು ಬಕೆಟ್ನಿಂದ ನೀರು ಹೊರಗೆ ಚೆಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವರು ಮಕ್ಕಳೊಂದಿಗೆ ಮೇಲ್ಗಡೆ ಇರುವ ಮನೆಗಳಿಗೆ ತೆರಳಿದರು.
ನೋಡ್ರಿ ಸ್ವಲ್ಪ ಟಿವ್ಯಾಗೆಲ್ಲ ನಾಚಿಕೆ ಬರ್ಲಿ ಗೌರ್ಮೆಂಟ್.
ಕ್ಲೀನೇ ಮಾಡಲ್ಲ ಏನ್ರಿ ನಾಲಿಗಳು ಇವ್ರು?
ಯಾ ಮಾಡ್ತಾರ್ರಿ ಸರ, ಯಾ ಮಾಡ್ರಿ ಹಿಂಗೆ ಆಗ್ತಿರ್ತದಲ್ಲ.
ಮಳೆ ಬಂದ್ರೆ ಸಾಕು, ಇವೆಲ್ಲ ನೀರು ಮನೆಗೆ ಬರ್ತಾವ್ರಿ. ಅದು ಇಟ್ಟರು ಭೀ ನೀರು ಬರೋದೇ ಇಲ್ರಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.